ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಮಾರಿ ಹಬ್ಬದ ನಾನ್ವೆಜ್ ಊಟ ಅಂತಲೇ ಹೇಳ್ಬೋದು. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಫುಲ್ಲು ನಾನ್ವೆಜ್ ಅಡುಗೆ ಎಲ್ಲ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಮತ್ತು ಆರತಿ ಮಾಡಬೇಕಾಗುತ್ತೆ. ನಾನ್ವೆಜ್ ಅಡುಗೆ ಮಾಡೋಕ್ಕಿಂತ ಮುಂಚೆ ಆರತಿ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಬೇಕಾಗುತ್ತೆ. ಫಸ್ಟ್ ದಿನವೂ ಅಷ್ಟೇ ಸಿಹಿ ಊಟ, ಇದು ತಂಬಿಟ್ಟು ಮಾಡ್ತೀವಿ ನೋಡಿ ಆರತಿಗೆ, ಅದನ್ನು ಸಹಿತ ಮಾಡಿ ಸಿಹಿ ಊಟ ಮಾಡ್ತೀವಿ. ಇವತ್ತು ಬಂದ್ಬಿಟ್ಟು ನಾನ್ವೆಜ್ ಊಟ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಫುಲ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಸಿಂಪಲಾಗಿ ಈ ರೀತಿಯಾಗಿ ಪೂಜೆನ ಮಾಡಿದ್ದೀವಿ. ಎಡೆನೂ ಸಹಿತ ಇಡಬೇಕು, ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ರೀತಿ ದೀಪ ಹಚ್ಚಿದ್ದೀವಿ. ಇವಾಗ ಬೇಗ ಬೇಗನೆ ಅಡುಗೆ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನನ್ನ ಹಸ್ಬೆಂಡ್ಗೆ ಚಿಕನ್ ತರೋದಕ್ಕೆ ಅಂತ ಹೇಳಿದ್ದೆ. ಮಟನ್ನು ಯುಗಾದಿ ಹಬ್ಬಕ್ಕೆ ತರೋಣ ಅಂತ ಹೇಳ್ಬಿಟ್ಟು ಇವಾಗ ಚಿಕನ್ನೇ ತರಿಸ್ಕೊಂಡಿದ್ದೀನಿ. ಗಟ್ಟಿ ಕೋಳಿ ಮತ್ತು ಮೆತ್ತಗಿರುತ್ತೆ ಅಲ್ವಾ ಫಾರಮ್ ಕೋಳಿ, ಅದೆರಡನ್ನೂ ಸಹಿತ ತರಿಸ್ಕೊಂಡಿದ್ದೀನಿ. ಮೆತ್ತ ಕೋಳಿ ಸ್ವಲ್ಪ ಫ್ರೈ ಮಾಡೋಣ, ಸಾಂಬಾರು ಮಾಡೋಣ. ಮತ್ತು ನನಗೆ ಕಬಾಬ್ ತಿನ್ನೋಂಗಾಗಿದೆ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಕಬಾಬ್ ಮಾಡ್ಕೊಳ್ತೀನಿ. ಒಂದು ಅರ್ಧ ಕೆ ಜಿಯಷ್ಟು ಕಬಾಬನ್ನು ಮಾಡ್ಕೊಳ್ಳೋಣ ಅಂತ ಇವಾಗ ಫಸ್ಟಿಗೆ ಚಿಕನನ್ನು ತರಿಸ್ಕೊಂಡಿದ್ದೀವಿ. ನಮ್ಮ ಅಕ್ಕನೂ ಸಹಿತ ಬರ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ. ಆದರೆ ಬಂದು ಹೋಗ್ತಾರೆ ಅವರು ಸಹಿತ. ಇಲ್ಲೇ ಹತ್ರ ಇರೋದು, ಹಾಫ್ ಆನ್ ಅವರ್ ಜರ್ನಿ. ಅಷ್ಟೊತ್ತಿಗೆ ಎಲ್ಲ ಅಡುಗೆನೂ ಸಹಿತ ಮಾಡೋಣ ಅಂತ, ಮಧ್ಯಾಹ್ನ ಊಟಕ್ಕೆ ಎಲ್ಲದು ಮಾಡೋಣ ಅಂತ. ಚಿಕನ್ ಜಾಸ್ತಿ ತೊಗೊಂಬಂದಿದ್ರು ಅಲ್ವಾ, ಅದಕ್ಕೆ ಇಲ್ಲಿ ಸ್ವಲ್ಪ ಈ ರೀತಿಯಾಗಿ ಮಾಡ್ತಾಯಿದ್ವಿ. 3 ಕೆಜಿ ಗಟ್ಟಿ ಕೋಳಿ ತೊಗೊಂಬಂದಿದ್ದೀವಿ. ನಾಟಿ ಕೋಳಿ ಬರುತ್ತೆ ನೋಡಿ, ಆ ಥರದ್ದು ತುಂಬ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಹಾಗೆ ಚಿಕನನ್ನು ಬೇಯೋದಕ್ಕೆ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟಿಗೆ ಒಂದು 7-8 ವಿಸಲ್ ಹಾಕಿಸ್ಕೊಂಡ್ಬಿಟ್ರೆ ಆಮೇಲೆ ಸ್ವಲ್ಪ ಮಸಾಲೆ ಎಲ್ಲ ಹಾಕೋದಕ್ಕೆ ಸರಿ ಹೋಗುತ್ತೆ, ಸಾಂಬಾರು ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಇವಾಗ ಎಲ್ಲದೂ ಸಹಿತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದರಿಂದ ಸೂಪು ಸಹಿತ ಬರುತ್ತೆ ನೋಡಿ, ಚಿಕನ್ ಸೂಪು ಯಶುಗೆ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಚಿಕನ್ ಸೂಪ್ ಕುಡಿಯೋದ್ರಿಂದ ಮೂಳೆ ಸ್ಟ್ರಾಂಗ್ ಆಗುತ್ತೆ, ಮತ್ತು ನೆಗಡಿ ಕೆಮ್ಮು ಏನಾದ್ರು ಇದ್ದರೆ ಸಹಿತ ತುಂಬ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಯಶುಗೆ ಚಿಕನ್ ಸೂಪ್ ಅಂದರೆ ತುಂಬ ಇಷ್ಟ, ನನಗೂ ಅಷ್ಟೇ ಚಿಕನ್ ಸೂಪ್ ಅಂದರೆ ತುಂಬ ಇಷ್ಟ. ಮತ್ತು ಹಿಂಗೆ ಇಡ್ತೀನಿ. ಅದರೊಳಗೆ ಹಾಕ್ಬೋದಾ? ಸಪ್ರೇಟ್ ಬೇಯಿಸ್ಬೇಕಾ? ಇವಾಗ ನೋಡಿ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಚಿಕನನ್ನು ಹಾಕ್ಕೊಳ್ತಾ ಇದ್ದೀನಿ. ಏನಿಲ್ಲ, ಚಿಕನ್ ಸೂಪ್ ಮಾಡೋದಕ್ಕೆ ಜಸ್ಟ್ ಇನ್ನೇನಿಲ್ಲ, ಒಂದೆರಡು ಚಕ್ಕೆ, ಒಂದೆರಡು ಕಾಳು ಮೆಣಸು ಮತ್ತು ಫಸ್ಟಿಗೆ ಚಿಕನನ್ನು ಒಂದೆರಡು ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ಆಯಿಲಲ್ಲಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1 ಇಂಚ್ ಚಕ್ಕೆ, ಲವಂಗ ಮತ್ತು ಕಾಳು ಮೆಣಸು ಎಲ್ಲನೂ ಹಾಕಿ ಕುಕ್ಕರ್ ಕೂಗ್ಸಿದ್ರೆ ಸರಿ ಹೋಗುತ್ತೆ. ಲಾಸ್ಟಿಗೆ ಸ್ವಲ್ಪ ಅರಿಶಿನ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಒಂದು 7ರಿಂದ 8 ವಿಸಲ್ ಹಾಕಿಸ್ಕೊಂಡ್ರೆ ಚಿಕನ್ ಸೂಪು ತುಂಬ ಚೆನ್ನಾಗಿ ರೆಡಿಯಾಗುತ್ತೆ. ಆಮೇಲೆ ತೋರಿಸ್ತೀನಿ ಚಿಕನ್ ಸೂಪ್ ರೆಡಿ ಆದಮೇಲೆ. ಇವಾಗ ಬೇಗ ಬೇಗನೆ ಎಲ್ಲ ಕೆಲಸನೂ ಸಹಿತ ಮಾಡ್ಕೊಳ್ತಾ ಇದ್ದೀವಿ. ಪೂಜೆನೂ ಸಹಿತ ಮಾಡಬೇಕು ಅಲ್ವಾ, ಅದಕ್ಕೋಸ್ಕರನೇ. ಎಲ್ಲರೂ ಊರಲ್ಲಿ ಮಾಡ್ತಾರೆ ಫ್ರೆಂಡ್ಸ್. ನಾವು ಬ್ಯಾಂಗ್ಳೂರಲ್ಲಿ ಯಾಕೆ ಮಾಡ್ತಿದ್ದೀವಿ ಅಂತ ಹೇಳೋದಾದರೆ, ನಮಗೆ ಈ ಟೈಮಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಹೋಗೋದಕ್ಕಾಗೋದಿಲ್ಲಲ್ವ, ಜರ್ನಿ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಊರಿಗೆ ಹೋದರೂ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ಇಲ್ಲೇ ಮಾಡ್ತಾಯಿದ್ದೀವಿ. ಏನೋ ಒಂದು ಸ್ವಲ್ಪ ತೊಂದರೆ, ಅದಕ್ಕೆ ಇಲ್ಲೇ ಮಾಡ್ತಾಯಿದ್ದೀವಿ ಅಂತಲೇ ಹೇಳ್ಬೋದು. ಅಮ್ಮನೂ ಸಹಿತ ಇಲ್ಲೇ ಇದ್ದಾರೆ. ಇದು ನಮ್ಮಮ್ಮ ಊರ ಕಡೆಯಿಂದ ಮಾಡೋದು ಮಾರಿ ಹಬ್ಬ. ನನ್ನ ಹಸ್ಬೆಂಡ್ ಊರ ಕಡೆ ಬೇರೆ ಬೇರೆ ದಿನ ಮಾಡ್ತಾರೆ, ಈ ಟೈಮಲ್ಲಿ ಮಾಡೋದಿಲ್ಲ. ಇದು ಬಂದು ನಮ್ಮ ಸ್ವಂತ ಊರು ಹಾಸನ, ಹಾಸನ ಸೈಡು ಮಾರಿ ಹಬ್ಬ ಮಾಡ್ತಾರೆ ನೋಡಿ. ಅವತ್ತಿನ ದಿನ ಇಲ್ಲೇ ಮಾಡ್ತೀವಿ. ಹೋದ ವರ್ಷ ಊರಿಗೆ ಹೋಗಿದ್ವಿ, ಈ ವರ್ಷ ಹೋಗಿರಲಿಲ್ಲ. ಇವಾಗ ಕಬಾಬ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ ಕಬಾಬ್ ತಿನ್ನೋ ಆಗಿತ್ತು, ಫಸ್ಟಿಗೆ ಕಬಾಬ್ ಮಾಡ್ಕೊಂಬಿಡೋಣ ಅಂತ ಕಬಾಬನ್ನು ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇವಾಗ ಚಿಕನ್ ಸೂಪಿಗೂ ಸಹಿತ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಲ್ವಾ, ಅದು ಒಂದು ಸೈಡ್ ಆಗಲಿ. ಕಬಾಬು ಸಹಿತ ಮ್ಯಾರಿನೇಟ್ ಮಾಡಿಟ್ಟರೆ, ಚೆನ್ನಾಗಿ ಮ್ಯಾರಿನೇಟ್ ಆದರೆ ಕಬಾಬು ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತ ಇಲ್ಲಿ ಕಬಾಬಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪಾಪ ಇಲ್ಲಿ ರಂಗ ಎಷ್ಟೊತ್ತಿಂದ ಹೆಲ್ಪ್ ಮಾಡ್ತಿದ್ದಾನೆ ಗೊತ್ತಾ ಫ್ರೆಂಡ್ಸ್, ಫಸ್ಟಿಂದ ಲಾಸ್ಟ್ವರೆಗೂ ಹೆಲ್ಪ್ ಮಾಡ್ತಾ ಇದ್ದೀನಿ. ನನ್ನ ಕೈಲಿ ತಿರ್ಗಿಸೋದಕ್ಕಾಗೋದಿಲ್ಲ, 3 ಕೆಜಿ ಚಿಕನ್ನು ಆ ಸೌಟಲ್ಲೇ ತಿರ್ಗಿಸೋದಕ್ಕಾಗೋದಿಲ್ಲ, ಮತ್ತು ಕಾಣೋದೇ ಇಲ್ಲ. ಸ್ವಲ್ಪ ಹೈಟ್ ಕಡಿಮೆ ಇರೋದ್ರಿಂದ ಕಾಣ್ತಾನೆ ಇರಲಿಲ್ಲ. ಅದಕ್ಕೆ ನನ್ನ ಹಸ್ಬೆಂಡು ನಾನು ಬರೀ ಮಸಾಲೆ ಹಾಕೋದು, ಅವರು ತಿರುಗಿಸೋದು ಅದೆಲ್ಲ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ಈ ರೀತಿ ಯಾರಾದರೂ ಹೆಲ್ಪ್ ಮಾಡೋದಿದ್ರೆ ಒಂಥರ ನಮಗೂ ಖುಷಿ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ಅದರಲ್ಲೂ ನಮ್ಮ ಗಂಡಂದಿರಂತೂ ಹೆಲ್ಪ್ ಮಾಡ್ತಾಯಿದ್ರೆ ಚೆನ್ನಾಗಿರುತ್ತೆ. ಓ, ನನ್ನ ಹಸ್ಬೆಂಡು ಸಹಿತ ಹೆಲ್ಪ್ ಮಾಡ್ತಾಯಿದ್ದಾರೆ ಅಂತ ನಮಗೂ ಸಹಿತ ಸ್ವಲ್ಪ ಖುಷಿಯಿಂದ ಅಡುಗೆ ಮಾಡ್ಬೋದು. ಅವರು ಪಾಪ ಕುಕ್ಕರ್ಗೆ ವಿಸಲ್ ಹಾಕ್ಸೋಗಿದ್ದಾರೆ ಸೂಪು ಮಾಡೋದಕ್ಕೆ ಅಂತ. ಯಶಿಗೆ ಕೊಡಬೇಕು ಅಲ್ವಾ, ಬಿಸಿ ಬಿಸಿಯಾಗಿ ಯಶು ನಾನು ಇಬ್ಬರು ಸಹಿತ ಕುಡ್ಕೊಂಡ್ಬಿಡ್ತೀವಿ. ಇವಾಗ ಸ್ವಲ್ಪ ಕಬಾಬಿಗೆ ಆವಾಗಲೇ ಹೇಳ್ದಂಗೆ ಮ್ಯಾರಿನೇಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಕಬಾಬ್ ಪೌಡರ್ನೇ ಹಾಕ್ತಾ ಇದ್ದೀನಿ. ಮನೇಲೇ ಕಬಾಬ್ ಪೌಡರ್ ರೆಡಿ ಮಾಡಿವೆ, ಆದರೆ ಇವಾಗ ಟೈಮ್ ಅಷ್ಟೊಂದಿಲ್ಲ ಫ್ರೆಂಡ್ಸ್. ಅರ್ಜೆಂಟ್ ಅರ್ಜೆಂಟಿಗೆ ಎಲ್ಲ ಅಡುಗೆನೂ ಸಹಿತ, ನಾನ್ವೆಜ್ ಅಡುಗೆ ಎಲ್ಲ ಅಡುಗೆನೂ ಸಹಿತ ನಾನು ಒಬ್ಬಳೇ ಮಾಡಬೇಕು ಅಲ್ವಾ. ಅಮ್ಮನ ಕೈಲಿ ಹೇಳಿದ್ದೀನಿ, ಅಮ್ಮಂಗೆ ಹುಷಾರಿಲ್ಲ ಸ್ವಲ್ಪ, ಅಮ್ಮನ ಕೈಲಿ ಆಗೋದಿಲ್ಲ ನಾವು ಅಮ್ಮ ಕೈಲಿ ಇದೆಲ್ಲ ಮಾಡೋದಕ್ಕೆ. ಅದಕ್ಕೆ ಅಡುಗೆ ಏನೇ ಮಾಡೋದಾದ್ರೂ ನಾನೇ ಮಾಡ್ತಾಯಿರ್ತೀನಿ. ದೊಡ್ಡ ದೊಡ್ಡ ಅಡುಗೆ ಮಾಡೋದಾದ್ರೂ ನಾನೇ ಮಾಡ್ತೀನಿ, ಹುಷಾರಾಗಿ ಮಾಡ್ಕೊಳ್ತೀನಿ, ಪರವಾಗಿಲ್ಲ. ನಿಧಾನಕ್ಕೆ ರೆಸ್ಟ್ ತೊಗೊಂಡು ನಾನು ಸಹಿತ ಮಾಡ್ಕೊಳ್ತೀನಿ. ಏನೇನು ಹಾಕಿದ್ದೀನಿ ಅಂತ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ಕಬಾಬ್ ಪೌಡರ್ ಹಾಕಿದ್ದೀನಿ, ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ರಸ, ಮತ್ತು ಇದು ಹಾಕಿದ್ದೀನಿ, ಕರಿಬೇವು ಹಾಕ್ಕೊಳ್ಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಕರಿಬೇವು ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ಚಿಕನ್ ಹಾಕ್ಕೊಂಡು ಮ್ಯಾರಿನೇಟ್ ಚೆನ್ನಾಗಿ ಮಾಡೋದಕ್ಕೆ ಇಡ್ತೀನಿ. ಒಂದು ಹಾಫ್ ಆನ್ ಅವರ್ ಮಾಡೋದಕ್ಕೆ ಇಡ್ತೀನಿ. ನೋಡಿ, ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕೆಜಿ ಸಾಕಾಗುತ್ತೆ. ನಮ್ಮ ಅಮ್ಮಗೆ ಮತ್ತು ರಂಗಗೆ ಕಬಾಬೆಲ್ಲ ಇಷ್ಟ ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ನಮಗೆ ಮಕ್ಳಿಗೆ ಮಾತ್ರ ಮಾಡ್ಕೊಳ್ಳೋಣ ಅಂತ ನಾನು ನಮ್ಮ ಅಕ್ಕನ ಮಕ್ಕಳು ಯಶುಗೆ, ಯಶು ತಿನ್ನೋದೇ ಇಲ್ಲ ಫ್ರೆಂಡ್ಸ್. ನನಗೆ ಯಶು ತಿಂದ್ರೇ ಸ್ವಲ್ಪ ನೆಮ್ಮದಿ, ಅವಳು ತಿನ್ನೋದೇ ಇಲ್ಲ. ಸ್ವಲ್ಪ ಖಾರ ಆಯಿತು ಅಂದರೆ ಸಾಕು, ತಿನ್ನೋದೇ ಇಲ್ಲ. ಕಾಲು ಸೂಪ್ ಆದರೆ ಚೆನ್ನಾಗಿ ಕುಡಿದ್ಬಿಡ್ತಾಳೆ. ಕಾಲು ಸೂಪಲ್ಲಿ ಚಿಕನ್ ಇರುತ್ತೆ ಅಲ್ವಾ, ಚೆನ್ನಾಗಿ ತಿಂದ್ಬಿಡ್ತಾಳೆ. ಅದನ್ನೇ ಒಂದು 2 ಪೀಸನ್ನು ತಿನ್ಸೋಣ ಅಂತ ಯಶಿಗೆ. ಕಬಾಬ್ ಏನು ತಿಂತಾಳೋ ಏನೋ ಗೊತ್ತಿಲ್ಲ, ನೋಡಬೇಕು ಮಾಡಿದ ಮೇಲೆ ಅವಳಿಗೆ ತಿನ್ಸಿರಾಯ್ತು ಅಂತ. ಇವಾಗ ಎಲ್ಲದಕ್ಕೂ ಸಹಿತ ರೆಡಿ ಮಾಡ್ಕೊಳ್ತೀನಿ. ಫೈನಲಾಗಿ ಈ ರೀತಿಯಾಗಿ ಮ್ಯಾರಿನೇಟ್ ಮಾಡಿದ್ದೀನಿ ನೋಡಿ. ಚೆನ್ನಾಗಿ ಚಿಕನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಬೆಳ್ಳುಳ್ಳಿ ಇದ್ದರೆ ಬೆಳ್ಳುಳ್ಳಿನೂ ಸಹಿತ ಗೆಜ್ಜಿ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಈ ರೀತಿಯಾಗಿ ತುಂಬ ಸಿಂಪಲಾಗಿ ಕಬಾಬನ್ನು ಮಾಡ್ಕೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಕಬಾಬಿಗೆ ರೆಡಿಯಾಗಿದೆ. ಯಶೋ ಏನು ಮಾಡ್ತಿದೀಯಮ್ಮ? ಈಗ ಎದ್ದ? ಯಶುನು ಎದ್ದು ಬರ್ತಾವಳೆ ಎತ್ತಿ. ಯಶು ಬಾಯ್ಲಿ. ಕಬಾಬಿಗೆ ಸ್ವಲ್ಪ ರೆಡಿ ಮಾಡ್ಕೊಂಡಿದ್ದೀನಿ, ಸಾಕು ನನ್ನೊಬ್ಳಿಗೆ ಮತ್ತು ಮಕ್ಳಿಗೆ ಸಾಕು ಅಂತ. ನನ್ನ ಹಸ್ಬೆಂಡ್ಗೆ ಸಾಂಬಾರು ಬೇಕಂತೆ, ಅದಕ್ಕೆ ನಾನು ಕಬಾಬ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಸ್ವಲ್ಪ ಮ್ಯಾರಿನೇಟ್ ಆಗಬೇಕು, ಒಂದು ಹಾಫ್ ಆನ್ ಅವರ್ ಆದರೆ ಸರಿ ಹೋಗುತ್ತೆ. ಚೆನ್ನಾಗಿದೆ, ಸ್ವಲ್ಪನೇ ಸಾಕು ಅಂತ ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತಾಗಲಿ, ವಿಸಿಲು ಸಹಿತ ಬರ್ತಾಯಿದೆ ನೋಡಿ. ಒಂದು 10 ವಿಸಲ್ ಹಾಕಿಸ್ಬೇಕು, ಬೇಯದೇ ಇಲ್ಲ ಇದು. 10 ವಿಸಲ್ ಹಾಕ್ಸಿದ್ಮೇಲೆ ಆಮೇಲೆ ಸಾಂಬಾರು ಒಗ್ಗರಣೆ ಹಾಕೋಣ ಅಂತ. ಇಲ್ಲಿ ನೋಡಿ ಫ್ರೆಂಡ್ಸ್, ಫೈನಲಾಗಿ ಚಿಕನ್ ಸೂಪ್ ರೆಡಿಯಾಗಿದೆ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಇನ್ನೊಂದು ಸರಿ ಕುಡಿಬೇಕು ಅನ್ನಿಸ್ತಾ ಇದೆ ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ, ಅಷ್ಟು ಚೆನ್ನಾಗಿತ್ತು ಮಾತ್ರ. ಇದು ಮೊಟ್ಟೆ ಕೋಳಿ ಸಾಂಬಾರು ಮಾಡೋದಕ್ಕೆ ಅಂತ ಮೊಟ್ಟೆ ಕೋಳಿ ತೊಗೊಂಬಂದಿದ್ದಾರೆ. ಇದು ಮೊಟ್ಟೆಯಲ್ಲೇ ಇರುತ್ತೆ ಅಲ್ವಾ, ಅದೇನೂ ಹಾಕಿಲ್ಲ, ಲಾಸ್ಟಿಗೆ ಸಾಂಬಾರು ಮಾಡ್ಬೇಕಾದ್ರೆ ಹಾಕಿದ್ರಾಯ್ತು ಅಂತ. ಇವಾಗ ಸೂಪ್ ಮಾಡೋದಕ್ಕೆ ಇಷ್ಟು ರೆಡಿ ಮಾಡಿದ್ದೆ. ಸೂಪ್ ಅಂತೂ ತುಂಬ ಭರ್ಜರಿಯಾಗಿ ಬಂದಿತ್ತು, ಖಾರ ಖಾರವಾಗಿ ಸಖತ್ತಾಗಿ ಬಂದಿತ್ತು. ಖಂಡಿತವಾಗಿ ಟ್ರೈ ಮಾಡಿ, ಚಿಕನ್ ಸೂಪ್ ಮಾಡಿ, ಚೆನ್ನಾಗಿರುತ್ತೆ. ಮೆತ್ತಗಿರೋ ಕೋಳಿ ಅಷ್ಟೊಂದು ತಿನ್ನಬಾರ್ದಂತೆ, ಚೆನ್ನಾಗಿರೋದಿಲ್ಲ. ಇವಾಗ ನನ್ನ ಹಸ್ಬೆಂಡು ಕಾಲು ಸೂಪನ್ನು ಯಶಿಗೆ ನನಗೆ ಅಂತ ಇಬ್ರಿಗೂ ಸಹಿತ ಹಾಕ್ಕೊಡ್ತಾ ಇದ್ದಾರೆ ನೋಡಿ. ಚೆನ್ನಾಗಿದೆ ಮಾತ್ರ, ಸೂಪರಾಗಿತ್ತು. ಹಳದಿ ಪೌಡರ್ ಅಷ್ಟೇ ಸ್ವಲ್ಪ ಕಡಿಮೆ ಹಾಕಿದ್ದೆ. ಯಶಿಗೆ ಅಂತ ಚಿಕನ್ ಬೆಂದತೆ ಇಲ್ವಾ ಅಂತ ಒಂದೇ ಒಂದು ಹಾಕ್ಕೊಟ್ಟಿದ್ರು, ಅದನ್ನೇ ನೋಡ್ತಾ ಇದ್ದೀನಿ ಚಿಕನ್ ಬೆಂದತೆ ಇಲ್ವಾ ಅಂತ. ಚಿಕನ್ ಒಂದು 7-8 ವಿಸಲ್ ಹಾಕ್ಸಿದ್ದೀನಿ, ಸ್ವಲ್ಪ ಬೆಂದಿರ್ಬೋದು. ಈ ರೀತಿ ಚಿಕನ್ ಸೂಪಲ್ಲಿ ಮಾಡಿಕೊಟ್ರವಳು ಚಿಕನ್ ತಿಂತಾಳೆ. ಸಾಂಬಾರು ಮಾಡಿಕೊಟ್ಟಿದ್ದನ್ನು ಒಂದು ಸ್ವಲ್ಪನೂ ತಿನ್ನೋದಿಲ್ಲ, ಅದಕ್ಕೆ ಇದರಲ್ಲಾದ್ರೂ ಸ್ವಲ್ಪ ಒಂದು 2 ಪೀಸ್ ತಿನ್ನೋಣ ಅಂತ ತಿನ್ಸೋಣ ಅಂತ ನಾನು ಯಶಿಗೆ ತಿನ್ಸೋಕೆ ಹೋಗ್ತಾ ಇದ್ದೀನಿ. ಇವಾಗ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಸೂಪು ತುಂಬಾ ಬಿಸಿಯಾಗಿತ್ತು, ಮತ್ತು ಎಲ್ಲಿ ಚೆಲ್ಕೊಂಡ್ಬಿಡ್ತಾಳೋ ಅಂತ ಭಯ ಆಗಿ ಸ್ವಲ್ಪ ಹಾಗೆ ಹಾರೋದಕ್ಕೆ ಇಟ್ಟಿದ್ದೀನಿ. ಇವಾಗ ಮಸಾಲೆ ಎಲ್ಲ ಹಾಕ್ತಾಯಿದ್ದೀನಿ. ನಾಟಿ ಕೋಳಿ ಸಾಂಬಾರಿಗೆ, ಮೊಟ್ಟೆ ಕೋಳಿ ಸಾಂಬಾರಿಗೆ ಮಸಾಲೆ ಎಲ್ಲ ರುಬ್ಕೊಂಡಿದ್ದೆ. ಫುಲ್ಲು ಡೀಟೇಲಾಗಿ ಏನು ತೋರ್ಸೋದಕ್ಕೆ ಹೋಗೋದಿಲ್ಲ. ಮಾಮೂಲಿ ಚಿಕನ್ ಸಾಂಬಾರಿಗೆ ಯಾವ ರೀತಿ ಸಾಂಬಾರು ಮಾಡ್ತೀವಿ ನೋಡಿ, ಅದೇ ರೀತಿ ನಾನು ಸಹಿತ ಮಾಡೋದು. ಎಷ್ಟೋ ಸರಿ ನಾನು ಮೊಟ್ಟೆ ಕೋಳಿ ಸಾಂಬಾರು ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ, ಅದಕ್ಕೆ ಇವತ್ತು ತೋರ್ಸೋದಕ್ಕೆ ಹೋಗೋದಿಲ್ಲ. ಮತ್ತು ಹಬ್ಬ ಬೇರೆ ಇತ್ತು ಅಲ್ವಾ, ಬೇಗ ಬೇಗನೆ ಎಲ್ಲ ಅಡುಗೆ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸಿಂಪಲ್ ಹಾಗೆ ಮಸಾಲೆ ರುಬ್ಕೊಂಡಿದ್ದೆ, ಅದನ್ನೇ ಹಾಕಿ ಇವಾಗ ಮಾಡ್ತಾಯಿದ್ದೀನಿ. ಅದು ಒಂದು ಅದರಲ್ಲಿ ಒಂದು 4-5 ವಿಸಲ್ ಹಾಕಿಸ್ಬಿಟ್ರೆ ಸರಿ ಹೋಗುತ್ತೆ ಅಂತ ಎಲ್ಲ ಮಸಾಲೆನೂ ಹಾಕಿ 4 ವಿಸಲ್ಲು 5 ವಿಸಲ್ ಹಾಕಿಸ್ತಾ ಇದ್ದೀನಿ.
ಯಾರು ಮಾಡಿದ್ದಮ್ಮ? ಸ್ವಲ್ಪ ಸುಡ್ತೈತೇನಮ್ಮ? ಹೆಂಗೈತೆ ಹೇಳು, ಹೆಂಗೈತೆ? ಕುಡಿತಾಳೆ ಕುಡಿ. ಅದಕ್ಕೇನು ಉಪ್ಪು ಖಾರ ಏನು ಹಾಕಿಲ್ಲ, ಖಾರ ಏನೂ ಹಾಕಿಲ್ಲ, ಉಪ್ಪು ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಂ ಎಲ್ಲ ತೆಗ್ದು ತೊಳೆದಿಡು.
ಯಾಕೆ
ನಿಧಾನ ನಿಧಾನಕ್ಕೆ ಕುಡಿ, ಮೂಳೆ ಸ್ಟ್ರಾಂಗ್ ಐತೆ. ಹಾಂ, ಕೆಮ್ಮೋಗುತ್ತೆ, ಬಿಸಿ ಕುಡಿ.
ಏನೆಲ್ಲ ಈ ಥರ ಕವರು.
ಚೆನ್ನಾಯ್ತಾ? ಚೀಚಿ ತಿಂತೀಯಾ? ಚಿಕನ್ ಬೆಂದೈತೆ ಏನಪ್ಪ? ಬೆಂದೈತಾ? ಹ್ಞೂ, ಎಷ್ಟು ತಿಂತೈತೆ?
ಇಲ್ಲಿ ನೋಡಿ ಫ್ರೆಂಡ್ಸ್, ಆ ಕಬಾಬಿಗೆ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ ಅಲ್ವಾ, ಅದ್ರ ಮೇಲೆ ಸ್ವಲ್ಪ ಹಾಗೆ ಕೊತ್ತಂಬರಿ ಹಾಕಿದ್ದೀನಿ. ಕೊತ್ತಂಬರಿ ಹಾಕಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ, ತುಂಬ ಒಂಥರ ಬೇರೆ ಥರನೇ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೀವು ಬೇಕಾದ್ರೆ ಬೆಳ್ಳುಳ್ಳಿನೂ ಸಹಿತ ಗೆಜ್ಜಿ ಹಾಕ್ಕೊಳ್ಬೋದು. ನನ್ನ ಹತ್ರ ಬೆಳ್ಳುಳ್ಳಿ ಇರಲಿಲ್ಲ, ಬೆಳ್ಳುಳ್ಳಿ ಇದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಾಯಿತ್ತು. ಕೊತ್ತಂಬರಿ ಉದುರಿಸ್ಕೊಂಡಿದ್ದೀನಿ. ಈ ರೀತಿ ಮೇಲಗಡೆ ಕೊತ್ತಂಬರಿ ಉದುರಿಸ್ಕೊಂಡು ಕಬಾಬ್ ಮಾಡಿ ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಮ್ಯಾರಿನೇಟ್ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಮ್ಯಾರಿನೇಟು ಸಹಿತ ಆಗಿದೆ. ಬನ್ನಿ ಇವಾಗ ಕಬಾಬನ್ನು ಮಾಡ್ಕೊಳ್ಳೋಣ. ಬಿಸಿ ಬಿಸಿಯಾಗಿ ಕಬಾಬನ್ನು ಮಾಡ್ಕೊಂಡು ತಿನ್ನಬೇಕು. ಕಬಾಬೇನು ಎಡೆಗೆ ಇಕ್ಕೋದಿಲ್ಲ, ಬರೀ ಇದು ಮಾತ್ರ ಸಾಂಬಾರು ಮಾಡಿರ್ತೀವಲ್ವ, ಸಾಂಬಾರು ಫ್ರೈ ಅದು ಮಾತ್ರ ಇಡೋಣ ಅಂತ. ಇವಾಗ ಸ್ವಲ್ಪ ಚಿಕ್ಕ ಬಾಣಲಿಲಿ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟೆಷ್ಟು ಪುಟಾಣಿ ಬಾಣಲಿಲಿ ಮಾಡ್ತಾಯಿದ್ದೀನಿ ಅಂತ. ಆಯಿಲ್ ಸ್ವಲ್ಪ ವೇಸ್ಟ್ ಆಗಬಾರ್ದು ಅಲ್ವಾ, ಅದಕ್ಕೆ ಇಲ್ಲಿ ನಾವು ಎಂತಕ್ಕೂ ಬಳಸೋದಿಲ್ಲ ಈ ಆಯಿಲನ್ನು. ನಾವು ವಾರದಲ್ಲಿ 3 ದಿನ ಪೂಜೆ ಮಾಡೋದ್ರಿಂದ ಆಯಿಲನ್ನು ಯಾವುದಕ್ಕೂ ಬಳಸೋದಿಲ್ಲ, ಅದಕ್ಕೆ ವೇಸ್ಟ್ ಆಗಬಾರ್ದು ಅಂತ ಇಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಮಿಕ್ಕಿದ ಎಣ್ಣೆನ ಚಿಕನ್ ಫ್ರೈ ಇನ್ನೂ ಮಾಡಿಲ್ಲ, ಚಿಕನ್ ಫ್ರೈಗೆ ಆಗುತ್ತಲ್ವ ಅಂತ ಹೇಳ್ಬಿಟ್ಟು ಮಿಕ್ಕಿದ ಎಣ್ಣೆನ ಇಲ್ಲಿ ಫ್ರೈ ಮಾಡೋದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಕಬಾಬಿಗೆ ಸ್ವಲ್ಪ ಆಯಿಲ್ ಚೆನ್ನಾಗಿ ಕಾಯಬೇಕು. ಚೆನ್ನಾಗಿ ಕಾಯ್ದಷ್ಟು ಕಬಾಬು ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಮತ್ತು ಮೂಳೆದು ಸಹಿತ ಹಾಕ್ಕೊಂಡಿದ್ದೀನಿ, ಬರೀ ಮೆತ್ತದೇ ಹಾಕ್ಕೊಂಡಿಲ್ಲ, ಮೂಳೆದು ಎರಡು ಮಿಕ್ಸ್ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ನನಗೆ ಮೂಳೆದು ಮತ್ತು ಚಿಕನ್ ಮೆತ್ತಗಿರೋದು ಅದೆರಡು ಇರಬೇಕು, ಹಂಗಾರೆ ಚೆನ್ನಾಗಿರುತ್ತೆ. ನೋಡಿ ಆಯಿಲು ಸ್ವಲ್ಪ ಚೆನ್ನಾಗಿ ಕಾದಿದೆ, ಕಬಾಬನ್ನು ಬಿಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ನೋಡ್ ನೋಡೇ ಥರ ಬಂದುಬಿಡಬೇಕು, ಹಂಗಾದ್ರೆ ಚೆನ್ನಾಗಿ ಕಬಾಬಿಗೆ ಆಯಿಲು ರೆಡಿಯಾಗಿದೆ ಅಂತ ಅರ್ಥ. ಸ್ವಲ್ಪ ಸ್ವಲ್ಪನೇ ಬಿಟ್ಕೊಳ್ತಾ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕ ಬಾಣಲೆ ಅಲ್ವಾ, ಅದಕ್ಕೆ ಸ್ವಲ್ಪ ಒಂದು 5-6 ಪೀಸನ್ನೇ ಬಿಟ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಅರ್ಧ ಕೆಜಿ ಅಷ್ಟೇ ಅಲ್ವಾ, ಜಾಸ್ತಿ ಆಗಿದ್ರೆ ಸ್ವಲ್ಪ ದೊಡ್ಡ ಬಾಣಲಿಗೆ ಹಾಕಿ ಮಾಡಿವೆ. ನೋಡಿ ಕೊತ್ತಂಬರಿ ಎಲ್ಲ ಹಾಕಿರೋದಕ್ಕೆ ಎಷ್ಟು ಸ್ಮೆಲ್ ಹಾಗೆ ಘಮ ಘಮ ಅಂತ ಬರ್ತಾ ಇತ್ತು ಅಂದರೆ ತುಂಬ ಚೆನ್ನಾಗಿ ಬರ್ತಾ ಇತ್ತು ಸ್ಮೆಲ್ ಹಾಗೆ. ಮತ್ತು ಮೇಲುಗಡೆನೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಕರಮ್ ಕುರುಮ್ ಅಂತ ತಿನ್ನೋದಕ್ಕೆ ಒಂಥರ ಟೇಸ್ಟಿಯಾಗಿರುತ್ತೆ. ಬಾಯ್ಸಿಗಂತೂ ಈ ರೀತಿ ಕಬಾಬ್ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮನೆಯವರು ಅಷ್ಟೇ, ಚಿಕ್ಕ ಮಕ್ಕಳಿಗೆ ಔಟ್ಸೈಡು ತರಿಸೋ ಬದಲು ನೀವು ಈ ರೀತಿಯಾಗಿ ಮನೇಲೇ ಬಿಸಿ ಬಿಸಿಯಾಗಿ ಮಾಡ್ಕೊಡ್ಬೋದು. ಅರ್ಧ ಕೆಜಿ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಒಂದು 3-4 ಜನ ಆದಷ್ಟು ತಿನ್ಕೋಬೋದು. ಇಲ್ಲಿ ಮಾಡ್ತಾಯಿದ್ದೀನಿ ಸ್ವಲ್ಪ ನೋಡಿ. ಚಿಕನ್ ಅಷ್ಟೇ ಒಳಗಡೆ ಎಲ್ಲ ಫ್ರೈ ಆಗೋ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ಏನಿದ್ರು ಲೋ ಫ್ಲೇಮ್ ಇಟ್ಬಿಟ್ರೆ ಚಿಕನ್ ಒಳಗೆಲ್ಲ ಆಯಿಲ್ ಹೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಆದಷ್ಟು ಉರಿ ಕೊಟ್ಕೊಂಡು, ಜಾಸ್ತಿ ಉರಿ ಕೊಟ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ನಂದಿಲ್ಲಿ ಸ್ವಲ್ಪ ಸೀದೋದಂಗೆ ಆಗ್ತಾಯಿತ್ತು, ಅದಕ್ಕೆ ಸ್ವಲ್ಪ ಆಯಿಲ್ ಜಾಸ್ತಿ ಕಾದಿತ್ತು ಅಲ್ವಾ, ಕಡಿಮೆ ಉರಿ ಕೊಟ್ಕೊಂಡಿದ್ದೀನಿ. ಆದಷ್ಟು ಸ್ವಲ್ಪ ಉರಿ ಕೊಟ್ಕೊಂಡಷ್ಟು ಚಿಕನ್ ಕಬಾಬು ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬೇಗನೆ ಆಯಿಲಲ್ಲಿ ಫ್ರೈ ಆಗಿಬಿಡುತ್ತೆ. ಮೆತ್ತು ಕೋಳಿ ಅಲ್ವಾ, ಬೇಗನೆ ಫ್ರೈ ಆಗುತ್ತೆ. ನೋಡಿ, ಒಂದು ಟ್ರಿಪ್ ಆಗಿದೆ, ಇನ್ನೂ ಒಂದು ಟ್ರಿಪ್, ಇನ್ನೂ ಒಂದು 3-4 ಟ್ರಿಪ್ ಆಗುತ್ತೆ. ನಿಧಾನಕ್ಕೆ ಮಾಡ್ಕೊಳ್ತಾ ಇದ್ದೀನಿ, ಆಯಿಲ್ ವೇಸ್ಟ್ ಆಗಬಾರ್ದಲ್ವ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಕಬಾಬು. ಯಾವಾಗಲಾದ್ರು ಒಂದ್ಸರಿ ನಿಮಗೆ ರೆಸಿಪಿನ ಮಾಡಿ ತೋರಿಸ್ತೀನಿ. ಇವಾಗ ಅರ್ಜೆಂಟಿಗೆ ಏನೂ ಆಗಲಿಲ್ಲ ಫ್ರೆಂಡ್ಸ್, ಎಲ್ಲನೂ ತೋರ್ಸೋಣ ಅಂತ ಅಂದ್ಕೊಂಡೆ. ಹಾಗೆ ಮೇಲೆ ಮೇಲೆ ಎಲ್ಲದೂ ಸಹಿತ ಮಾಡ್ಕೊಂಬಿಟ್ಟೆ. ತುಂಬ ಕೆಲಸ ಇತ್ತು ಅಲ್ವ, ಅದು ಬೇರೆ ಒಬ್ಬಳೇ ಮಾಡ್ಕೊಳ್ಬೇಕು. ಅಮ್ಮ ಪೂಜೆ ಸೈಡು ನೋಡ್ಕೊಳ್ತಾ ಇದ್ದರು, ಅವ್ರಿಗೂ ಜಾಸ್ತಿ ಕೆಲಸ ಕೊಡಬಾರ್ದು ಅಂತ ನಾನೇ ಮಾಡ್ಕೊಳ್ತಾ ಇದ್ದೀನಿ. ಪ್ರೆಗ್ನೆನ್ಸಿಲಿ ಜಾಸ್ತಿ ಕೆಲಸ ಮಾಡಬಾರ್ದು ಅಂತಾರೆ, ನಾನೇನು ಜಾಸ್ತಿ ಕೆಲಸ ಮಾಡೋದಿಲ್ಲ. ಆದರೆ ತುಂಬ ಆ್ಯಕ್ಟಿವ್ ಆಗಿದ್ದರೆ ನಮ್ಮ ಮೈಂಡು ಸಹಿತ ಫ್ರೀಯಾಗಿರುತ್ತೆ ಅಲ್ವಾ ಅಂತ ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಅದರಲ್ಲೂ ನನಗೆ ಎಕ್ಸ್ಪೆಷಲಿ ಅಡುಗೆ ಮಾಡೋದು ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಬೇರೆಯವ್ರಿಗೆ ಅಡುಗೆ ಮಾಡಿಕ್ಕೋದು ಅಂದರೆ ತುಂಬ ಇಷ್ಟ. ವೆರೈಟಿ ವೆರೈಟಿ ಅಡುಗೆ ಟ್ರೈ ಮಾಡೋದು ಮತ್ತು ಬೇರೆಯವ್ರಿಗೆ ಖುಷಿ ಪಡಿಸೋದು ಅಡುಗೆಯಲ್ಲಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದೇನೋ ಗೊತ್ತಿಲ್ಲ, ನನ್ನ ಹಾಬಿ ಅಂತ ಅನಿಸುತ್ತೆ. ಅದೊಂದು ಮುಂಚೆಯಿಂದಲೂ ಐತೆ, ಬೇರೆಯವ್ರಿಗೆ ವೆರೈಟಿ ವೆರೈಟಿ ಅಡುಗೆ ಮಾಡಿ ಅವ್ರನ್ನ ಖುಷಿ ಪಡಿಸೋದು ಅಂದರೆ ಇಷ್ಟ ಆಗ್ತಾ ಇರುತ್ತೆ. ಇವಾಗ ನೋಡಿ, ಫೈನಲ್ ಆಗಿ ಕಬಾಬ್ ಈ ರೀತಿಯಾಗಿ ಬಂದಿದೆ. ತುಂಬ ಕ್ರಿಸ್ಪಿಯಾಗಿ, ತುಂಬ ಜ್ಯೂಸಿಯಾಗಿ, ತುಂಬ ಟೇಸ್ಟಿಯಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಸಖತ್ತಾಗಿ ಬಂದಿತ್ತು. ಚಿಲ್ಲಿ ಪೌಡರೆಲ್ಲ ಸ್ವಲ್ಪ ಚೆನ್ನಾಗಿತ್ತು. ಚಿಲ್ಲಿ ಪೌಡರ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೆ ನಾನೇ ಎಕ್ಸ್ಟ್ರಾ, ಚೆನ್ನಾಗಿತ್ತು ಮಾತ್ರ. ಕಬಾಬು ಸಹಿತ ರೆಡಿಯಾಗಿದೆ. ಇಲ್ಲಿ ಮೊಟ್ಟೆ ಕೋಳಿ ಸಾಂಬಾರು ಸಹಿತ ಫೈನಲ್ ಆಗಿ ರೆಡಿಯಾಗಿದೆ ನೋಡಿ. ವಾವ್, ತುಂಬ ಚೆನ್ನಾಗಿದೆ. ತುಂಬ ತೆಳುವಾಗೇನು ಮಾಡ್ಕೊಂಡಿಲ್ಲ, ತುಂಬ ಗಟ್ಟಿಯಾಗೂ ಮಾಡ್ಕೊಂಡಿಲ್ಲ. ಮಾಮೂಲಿ ಎಷ್ಟು ಬೇಕು ನೋಡಿ ಅಷ್ಟು ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಯಾವಾಗಲಾದ್ರು ಇನ್ನೊಂದು ಸರಿ ನಿಮಗೆ ಹೊಸದಾಗಿ ಆ ರೆಸಿಪಿನ ತೋರಿಸ್ತೀನಿ. ಚೆನ್ನಾಗಿದೆ. ಇವಾಗ ಬಿಸಿ ಬಿಸಿಯಾಗಿ ಎಲ್ಲ ಅಡುಗೆನೂ ಸಹಿತ ಆಯಿತು. ಚಿಕನ್ ಫ್ರೈ ಮಾಡ್ಕೊಳ್ಬೇಕು. ಚಿಕನ್ ಫ್ರೈ ಮಾಡೋದಕ್ಕೆ ಸ್ವಲ್ಪ ನನಗೆ ಅವಾಗವಾಗ ಸುಸ್ತಾಗ್ತಾ ಇತ್ತು ಅಲ್ವಾ, ಅದಕ್ಕೆ ಸ್ವಲ್ಪ ಊಟನ ಮಾಡ್ಕೊಳ್ತಾ ಇದ್ದೀನಿ. ಅಮ್ಮ ಬಿಸಿ ಮುದ್ದೆ ಮಾಡಿದರು. ಸ್ವಲ್ಪ ರೈಸು ಮುಂಚೆಲೇ ಇತ್ತು, ಬೆಳಗ್ಗೆ ಟಿಫನ್ದು ರೈಸ್ ಇತ್ತು. ಮುದ್ದೆ ಮಾಡ್ಕೊಂಡು ತಿನ್ನೋಣ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಬಿಸಿ ಬಿಸಿದು ಮುದ್ದೆ ಮಾಡಿದ್ರಲ್ವ, ಅದಕ್ಕೆ ಸ್ವಲ್ಪ ಬಿಸಿ ಬಿಸಿ ಆದಷ್ಟು ಪ್ರೆಗ್ನೆನ್ಸಿ ಟೈಮಲ್ಲಿ ಬಿಸಿ ಬಿಸಿ ಊಟ ಮಾಡಿದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಬರೋದಿಲ್ಲ ಫ್ರೆಂಡ್ಸ್. ಆ ಪ್ರೆಗ್ನೆನ್ಸಿ ಟೈಮಲ್ಲೇ ಜಾಸ್ತಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರೋ ಚಾನ್ಸಸ್ ಇರುತ್ತೆ. ಆದಷ್ಟು ನೀವು ಪ್ರೆಗ್ನೆನ್ಸಿ ಇರೋರು ಬಿಸಿ ಬಿಸಿಯಾಗಿ ಊಟ ಮಾಡಬೇಕಾಗುತ್ತೆ. ಏನೇ ಆದರೂ
ಸ್ವಲ್ಪ ತಣ್ಣಗಿದ್ರೂ ಪರವಾಗಿಲ್ಲ, ಆದಷ್ಟು ಬಿಸಿ ಮಾಡಿಕೊಂಡೇ ತಿನ್ನಿ. ಬೆಳಗ್ಗೆದು ಮಧ್ಯಾಹ್ನ ತಿಂತಿದ್ದೀವಿ, ನಮ್ಮಲ್ಲಿ ಮಾಡೋದಕ್ಕಾಗೋದಿಲ್ಲ, ನಾನು ಒಬ್ಬಳೇ ಇರೋದು ಅಂತ ಅನ್ನೋರು ಸ್ವಲ್ಪ ಆದಷ್ಟು ಬಿಸಿ ಬಿಸಿಯಾಗಿ ನೀವೇ ಬಿಸಿ ಮಾಡ್ಕೊಂಡು ತಿಂದರೆ ಸರಿ ಹೋಗುತ್ತೆ. ವೈಟ್ ರೈಸ್ ಇದ್ದರೆ ವೈಟ್ ರೈಸಿಗೆ ಸ್ವಲ್ಪ ನೀರನ್ನು ಹಾಕಿ ಬಿಸಿಯಾಗಿ ಮಾಡ್ಕೊಂಡು ನೀವು ತಿನ್ಬೋದು. ನಾನು ಅಷ್ಟೇ ಬಿಸಿ ಬಿಸಿಯಾಗಿ ಏನೇ ಮಾಡ್ಕೊಂಡು ತಿಂದರೂ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂತೀನಿ. ಇವಾಗ ಚಿಕನ್ ಸಾಂಬಾರು ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ತಿಂತಾಯಿದ್ರೆ ಇನ್ನೂ ಒಂದು ಸ್ವಲ್ಪ ತಿನ್ನಬೇಕು ಅನ್ನಿಸ್ತಿತ್ತು, ಚೆನ್ನಾಗಿತ್ತು. ನಾನಂತೂ ಅರ್ಧ ಮುದ್ದೆ ತಿಂದುಬಿಟ್ಟೆ, ತೆಳುವಾಗಿ ಮಾಡಿಬಿಟ್ಟಿದ್ರು ಅಮ್ಮ, ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಎಲ್ರದ್ದು ಸಹಿತ ಊಟನ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ವಿ. ಚಿಕನ್ ಫ್ರೈನ ಲಾಸ್ಟಿಗೆ ಮಾಡೋಣ ಅಂತ ಚಿಕನ್ ಫ್ರೈನ ಮಾಡ್ತಾಯಿದ್ದೀನಿ ನೋಡಿ. ಇದೂ ಅಷ್ಟೇ ರೆಸಿಪಿ ಏನು ತೋರ್ಸೋದಕ್ಕೆ ಹೋಗೋದಿಲ್ಲ. ಮಸಾಲೆ ಎಲ್ಲ ಮುಂಚೆಲೇ ರುಬ್ಬಿಟ್ಕೊಂಡಿದ್ದೆ. ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ, ಕೊತ್ತಂಬರಿ ಅದೆಲ್ಲದು ಸಹಿತ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಇದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಒಂದು ಮಸಾಲೆ ರುಬ್ಕೊಂಡಿದ್ದೆ, ಕಾಯಿ, ಸ್ವಲ್ಪ ಕಡಲೆ, ಧನಿಯಾ ಪುಡಿ, ಚಿಲ್ಲಿ ಪೌಡರು, ಅದನ್ನು ಸಹಿತ ಮಸಾಲೆ ರುಬ್ಕೊಂಡು ಸ್ವಲ್ಪ ಚಿಕನ್ ಗ್ರೇವಿ ಟೈಪ್ ಮಾಡೋಣ ಅಂತ. ಚಿಕನ್ ಡ್ರೈ ಫ್ರೈ ಥರ ಮಾಡ್ತಾಯಿಲ್ಲ. ಡ್ರೈ ಫ್ರೈ ಅಂದರೆ ಇಷ್ಟೇ ಸಾಕಾಗುತ್ತೆ. ನಾನು ಡ್ರೈ ಫ್ರೈ ಏನು ಬೇಡ ಅಂತ ಸ್ವಲ್ಪ ಅನ್ನದ ಜೊತೆ ಕಲ್ಸ್ಕೊಂಡು ತಿನ್ನೋ ಥರ ಬೇಕಾಗುತ್ತೆ ಅಂತ ಇಲ್ಲಿ ಸ್ವಲ್ಪ ಮಸಾಲೆನೂ ಸಹಿತ ರುಬ್ಬಿಟ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಚಿಕನ್ ಬಂದುಬಿಟ್ಟು 1.5 kg chicken ಇದೆ, ಸಾಕಾಗುತ್ತೆ ಅಂತ, ಎಲ್ರಿಗೂ ಸಾಕಾಗುತ್ತೆ ಅಂತ ಇಷ್ಟೇ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇರೆ ಕಬಾಬೆಲ್ಲ ತಿಂತಿದ್ವಲ್ವ, ಸಾಕು, ಸ್ವಲ್ಪ ಸ್ವಲ್ಪ ತಿಂದ್ರಾಗುತ್ತೆ ಅಂತ ಇಷ್ಟು ಮಾಡ್ಕೊಂಡಿದ್ದೀನಿ. ನೋಡಿ ಮಸಾಲೆ ಎಷ್ಟು ಚೆನ್ನಾಗಿ ರುಬ್ಕೊಂಡಿದ್ದೀನಿ ಅಂತ. ಇದಕ್ಕೆ ಗೋಡಂಬಿ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆ ಹುರ್ಗಡ್ಲೆ ಬದಲು ಗೋಡಂಬಿ ಹಾಕಿದರೆ ಚೆನ್ನಾಗಿರುತ್ತೆ. ಇವಾಗ ನನ್ನ ಹತ್ರ ಗೋಡಂಬಿ ಇಲ್ಲ, ಗೋಡಂಬಿ ಹಾಕಬೇಕು. ಒಂದು 5-6 ಗೋಡಂಬಿ ಹಾಕ್ಬಿಟ್ರಂತೂ ತುಂಬ ಸಖತ್ತಾಗಿ ಟೇಸ್ಟಿ ಬರುತ್ತೆ. ಗ್ರೇವಿನಂತೂ ಒಂಥರ ಬೇರೆ ಥರನೇ ಹೋಟೆಲ್ ಸ್ಟೈಲಲ್ಲಿ, ಮಿಲ್ಟ್ರಿ ಹೋಟೆಲ್ ಸ್ಟೈಲಲ್ಲಿ ಮಾಡಿಕೊಡ್ತಾರೆ ನೋಡಿ, ಅದೇ ರೀತಿಯಾಗಿರುತ್ತೆ. ಇದು ಸಹಿತ ತುಂಬ ಒಂಥರ ಚೆನ್ನಾಗಿತ್ತು. ಇವಾಗ ಎಲ್ಲದೂ ಸಹಿತ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇನ್ನೂ ಒಂದು 3ರಿಂದ 4 ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ಚಿಕನ್ ಫ್ರೈಯು ಸಹಿತ ರೆಡಿ ಆಗಿಬಿಡುತ್ತೆ ಫ್ರೆಂಡ್ಸ್. ಅದು ತುಂಬ ಸಿಂಪಲಾಗೆ, ಜಾಸ್ತಿ ಮಸಾಲೆ ಏನು ಹಾಕಿ ಮಾಡಿರಲಿಲ್ಲ, ತುಂಬ ಸಿಂಪಲಾಗಿ ಮಾಡಿದ್ದೀನಿ. ಗರಂ ಮಸಾಲನ ಸಹಿತ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದೀನಿ, ಅಷ್ಟೇನೇನಿಲ್ಲ. ಸಂಜೆಗೂ ಸಹಿತ ಆಲ್ಮೋಸ್ಟ್ ಇವಾಗ ಸಂಜೆ ಆಗ್ತಾ ಬರ್ತಾಯಿದೆ. ಸಂಜೆಗೂ ಸಹಿತ ಚಿಕನ್ ಫ್ರೈ ಎಲ್ಲ ರೆಡಿ ಮಾಡಿದ್ದಾಯಿತು. ನಮ್ಮ ಅಕ್ಕರು ಸಹಿತ ಬರ್ತಾರಂತೆ, ವೆಯ್ಟ್ ಮಾಡ್ತಾಯಿದ್ದೀವಿ ಅವ್ರು ಬರೋದಕ್ಕೋಸ್ಕರ. ಇಲ್ಲಿ ಊಟ ಎಲ್ಲ ಮಧ್ಯಾಹ್ನ ಊಟ ನಾಟಿ ಇದು ಮೊಟ್ಟೆ ಕೋಳಿ ಸಾಂಬಾರೆಲ್ಲ ತಿಂದ್ಬಿಟ್ಟು ಹೊರಗಡೆ ಕೂತಿದ್ದೀವಿ ನೋಡಿ. ಯಶು ಈ ಟೈಮಲ್ಲಿ ಬರ್ಕೋತಾಳಂತೆ. ನಮ್ಮ ಅಕ್ಕನ ಮಗ ಏನಾದ್ರು ಬರ್ಕೊಳ್ತೀನಿ ಅನ್ನೋ ಟೈಮಲ್ಲಿ ಇವಳು ಬಂದು ಬುಕ್ ಇಸ್ಕೊಂಡು ನಾನು ಬರಿಬೇಕು ಅಂತ ಕಿತ್ಕೊಂಡು ಬುಕ್ ಇಸ್ಕೊಂಡು ಇದು ಮಾಡ್ತಾಳೆ. ಅವಳಿಗೆ ಎಷ್ಟೇ ಬುಕ್ ಕೊಟ್ಟರು ಸಾಲೋದಿಲ್ಲ ಯಶುಗೆ, ಸುಮ್ಮನೆ ಗೀಚಿ ಗೀಚಿ ಬರ್ದಿಕ್ತಾ ಇರ್ತಾಳೆ. ಏನೋ ಒಂದು ಮಾಡ್ಕೊಳ್ಳಿ ಅಂತ ಹಾಗೆ ಕೂತ್ಕೊಂಡು ಗಾಳಿ ಬರ್ತಕ್ಕೆ ಹೊರಗಡೆ ಎಲ್ಲರೂ ಸಹಿತ ಕೂತ್ಕೊಂಡಿದ್ದೀವಿ. ಅಮ್ಮ, ಯಶು, ನಮ್ಮ ಅಕ್ಕನ ಮಕ್ಕಳು, ನನ್ನ ಹಸ್ಬೆಂಡು ಸಹಿತ ಈ ಕಡೆ ಕೂತಿದ್ದಾರೆ. ಚೆನ್ನಾಗಿತ್ತು ಇವತ್ತಿನ ಭರ್ಜರಿ ನಾನ್ವೆಜ್ ಊಟ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಮ್ಮನೆ ಮಾರಿ ಹಬ್ಬ ಇವತ್ತಿನ ದಿನ ಹೀಗಿತ್ತು. ಬರೀ ಅಡುಗೆ ಮಾಡ್ಕೊಂಡು ತಿನ್ನೋದೇ ಒಂದು ಕೆಲಸ ಆಗಿತ್ತು. ಮತ್ತು ನಮ್ಮ ಅಮ್ಮನೂ ಸಹಿತ ಬೆಳಗ್ಗೆ ಎದ್ದೆ ಎಲ್ಲ ಪೂಜೆಗೂ ಸಹಿತ ರೆಡಿ ಮಾಡಿ, ಇದು ಟೊಮ್ಟ ಆರತಿ ಮಾಡಿ ಎಲ್ಲದೂ ಸಹಿತ ರೆಡಿ ಮಾಡಿದರು. ತುಂಬ ಚೆನ್ನಾಗಿ ಅಚ್ಚುಕಟ್ಟಿಗೆ ಮಾರಮ್ಮ ತಾಯಿಗೆ ಇದನ್ನ ಪ್ರಸಾದನ ಅರ್ಪಿಸಿದ್ವಿ. ವರ್ಷ ವರ್ಷವೂ ಸಹಿತ ಇಲ್ಲೇ ಮಾಡೋದಿಲ್ಲ ಫ್ರೆಂಡ್ಸ್. ಒಂದೊಂದು ಸರಿ ಊರಿಗೆ ಹೋಗ್ತೀವಿ, ಒಂದೊಂದು ಸರಿ ಇಲ್ಲೇ ಮಾಡಿಬಿಡ್ತೀವಿ. ಊರಿಗೆ ಹೋಗೋದಕ್ಕೆ ಆಗೋಲ್ಲ ಅಂತ ಅಂದರೆ ಮಾತ್ರ ನಾವು ಇಲ್ಲೇ ಮಾಡಿಬಿಡ್ತೀವಿ. ಹಾಗೆ ನನ್ನ ಹಸ್ಬೆಂಡ್ ತೊಡೆ ಮೇಲೆ ಮಲಗಿದ್ದೆ, ಕೆಳಗಡೆ ಮಲಗಬಾರ್ದಲ್ವ ಅಂತ ಹಾಗೆ ಮಲ್ಕೊಂಡಿದ್ದೀನಿ ನನ್ನ ಹಸ್ಬೆಂಡ್ ತೊಡೆ ಮೇಲೆ. ಇವಾಗ ಯಶುನು ಸಹಿತ ನೋಡ್ಕೊಂಡು, ಅವಳು ಆಟ ಆಡ್ತಿದ್ದಾಳಲ್ವ, ಯಶುನು ಸಹಿತ ನೋಡ್ಕೊಳ್ತಾ ಇದ್ದೀವಿ. ಗಾಳಿ ಬರ್ತಾ ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಇಬ್ಬರು ಸಹಿತ ಊಟ ಮಾಡಿದ್ವಿ. ನನ್ನ ಹಸ್ಬೆಂಡು ಮಧ್ಯಾಹ್ನದೊತ್ತು ಜಾಸ್ತಿ ಊಟ ಮಾಡೋದಿಲ್ಲ, ಆದರೆ ಇವತ್ತು ಸ್ವಲ್ಪ ಚಿಕನ್ ಮಾಡಿದ್ವಿ ಅಲ್ವಾ, ನಾನೇ ಸ್ವಲ್ಪ ಹಿಂಸೆ ಮಾಡಿ ಬಿಸಿ ಮುದ್ದೆ ರೈಸು ಅದೆಲ್ಲ ಊಟ ಮಾಡಿಸ್ದೆ. ಚೆನ್ನಾಗಿತ್ತು ಊಟ. ಅವರು ಮುದ್ದೆ ಜಾಸ್ತಿ ತಿನ್ನೋದಿಲ್ಲ, ಅದಕ್ಕೆ ನಾನೇ ಸ್ವಲ್ಪ ಹಿಂಸೆ ಮಾಡಿ ಮುದ್ದೆ ಇಕ್ಕಿ ಅವರೇ ಊಟ ಮಾಡಿದರು. ಚೆನ್ನಾಗಿತ್ತು friends. Okay friends, I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ತುಂಬ ಚೆನ್ನಾಗಿತ್ತು, ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ಹೊಸದಾಗಿ ಏನಾದ್ರು ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತು ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಸಣ್ಣ ಪುಟ್ಟ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ಒಂದು ಪುಟ್ಟ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟು ಯಾವಾಗಲೂ ಸದಾ ಇರಲಿ ಅಂತ ಕೇಳ್ಕೊತೀನಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.